ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನವೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅಂತ ನೋಡೋಣ. ಕುಂಭರಾಶಿಯವರ ನವೆಂಬರ್ ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ಕುಂಭರಾಶಿಯವರಿಗೆ ನಿಮ್ಮ ರಾಶಿಯಾಧಿಪತಿ ಶನಿಗ್ರಹ ಎರಡನೇ ಮನೇಲಿರ್ತಾನೆ. ಆದ್ರೆ ಈ ತಿಂಗಳು ಗುರುಬಲ ಇರೋದಿಲ್ಲ. ಗುರು ಆರನೇ ಮನೇಲಿ ಇರ್ತಾನೆ. ಆರನೇ ಮನೆ ಅನ್ನೋದು ರೋಗ, ಋಣ, ಶತ್ರು ಸ್ಥಾನ ಅಂತ ಹೇಳ್ತೀವಿ. ಈ ಆರನೇ ಮನೆಗೆ ಶುಭ ಗ್ರಹಗಳು ಬಂದಾಗ ಅಶುಭ ಫಲ ಕೊಡ್ತಾರೆ. ಅದೇ ಆರನೇ ಮನೆಗೆ ರಾಹು ಬಂದ್ರೆ, ರವಿ ಬಂದ್ರೆ, ಶನಿ ಬಂದ್ರೆ ಶುಭ ಫಲ ಕೊಡ್ತಾರೆ. ಆದ್ರೆ ಈ ವಾರದ ಈ ತಿಂಗಳಲ್ಲಿ ಆರನೇ ಮನೆಯಲ್ಲಿ ಗುರು ಇರ್ತಾರೆ. ಸ್ವಲ್ಪ ಖರ್ಚು ಜಾಸ್ತಿ ಆಗತ್ತೆ ಕುಂಭರಾಶಿಯವರಿಗೆ. ಅಶುಭ ಫಲ ಅಂತಂದ್ರೆ ಬಹಳ ಏನು ಅಶುಭ ಫಲ ಅಲ್ಲ. ಯಾಕಂದ್ರೆ ಈಗ ಆರನೇ ಮನೇಲಿ ಕೂತ್ಕೊಂಡ್ರು ಕೂಡ ಗುರುಗ್ರಹದ ದೃಷ್ಟಿಯಲ್ಲಿರುತ್ತೆ, ಮೀನರಾಶಿ ಮೇಲೆ ಇರುತ್ತೆ. ಮೀನರಾಶಿ ಗುರುವಿನ ಮನೆನೇ ಆಗಿರುತ್ತೆ. ಹಾಗಾಗಿ ತನ್ನ ಮನೆ ಆದಂತಹ ಧನಸ್ಥಾನವನ್ನ ನೋಡ್ತಾನೆ. ಆದ್ರೆ 12ನೇ ಮನೆ ಮೇಲೂ ಕೂಡ ಗುರುವಿನ ದೃಷ್ಟಿ ಇರುತ್ತೆ. ಹಾಗಾಗಿ ಸ್ವಲ್ಪ ಖರ್ಚುಗಳು ಜಾಸ್ತಿ ಇರುತ್ತೆ ಅಷ್ಟೇ. ಗುರುವಿನಿಂದ ನಿಮಗುಂಟಾಗುವಂತಹ ಅಶುಭ ಫಲ ಅಂದ್ರೆ ಅಷ್ಟೇ, ಖರ್ಚು ಜಾಸ್ತಿ ಇರುತ್ತೆ. ಆದ್ರೆ ಬೇರೆ ಗ್ರಹಗಳು ನಿಮ್ಗೆ ಶುಭ ಫಲವನ್ನೇ ಕೊಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಿಮಗೆ ತೃತೀಯ ಭಾವಾಧಿಪತಿ ಹಾಗೆ ನಿಮ್ಮ ದಶಮಾಧಿಪತಿ. ದಶಮ ಅಂತಂದ್ರೆ ನಿಮ್ಮ ಕರ್ಮ, ನಿಮ್ಮ ಕೆಲಸ, ಎಲ್ಲಾ ತರದ ಕೆಲಸಗಳು, ನಿಮ್ಮ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಿದ್ ಮಾತ್ರ ಅಲ್ಲದೆ ನಿಮ್ಮ ಕೆಲವು ಜವಾಬ್ದಾರಿಗಳು, ನಿಮಗೆ ಆಸ್ತಿ ವಿಚಾರದ ಕೆಲವು ಕೆಲಸಗಳಾಗ್ಬೇಕು, ಮತ್ತೆ ಭೂಮಿ ಪ್ರಾಪರ್ಟಿ ವಿಚಾರದ ಏನಾದ್ರೂ ಕೆಲಸಗಳಾಗ್ಬೇಕು, ಏನೇ ಕೆಲಸಗಳಿದ್ರು ಕೂಡ ಆ ತರ ಎಲ್ಲಾ ಕೆಲಸಗಳಲ್ಲೂ ಕೂಡ ನಿಮ್ಗೆ ಈ ತಿಂಗಳಲ್ಲಿ ಜಯ ಆಗತ್ತೆ. ಯಾಕಂದ್ರೆ ದಶಮ ಅನ್ನೋದು ಜಯಸ್ಥಾನ. ಆ ದಶಮಾಧಿಪತಿ ದಶಮದಲ್ಲೇ ಇದ್ದಾನೆ, ಅದು ಕೂಡ ಮಂಗಳ ಗ್ರಹ. ಮಂಗಳನು ದಶಮದಲ್ಲಿ ದಿಗ್ಬಲನಾಗ್ತಾನೆ. ಮಂಗಳ ಮತ್ತು ರವಿ ಗ್ರಹ ಈ ಎರಡು ಗ್ರಹಗಳು ದಶಮಕ್ಕೆ ಬಂದ್ರೆ ದಿಗ್ಬಲ. ದಿಗ್ಬಲ ಅಂದ್ರೆ ಅವ್ರು ಕೊಡೋ ರಿಸಲ್ಟ್ಗಿಂತ 10 ಪಟ್ಟು ಎಕ್ಸ್ಟ್ರಾ, ಅಂದ್ರೆ ಅವ್ರು ಏನ್ ರಿಸಲ್ಟ್ ಕೊಡ್ತಾರೆ ಅದಕ್ಕಿಂತ ದುಪ್ಪಟ್ಟು ಫಲವನ್ನ ಕೊಡ್ತಾರೆ. ಹಾಗಾಗಿ ದಶಮದಲ್ಲಿರ್ತಕ್ಕಂತಹ ಮಂಗಳನಿಂದಾಗಿ ಎಲ್ಲಾ ಕೆಲಸಗಳು ಸಕ್ಸಸ್ ಆಗುತ್ತೆ ಅಂತ ಹೇಳ್ಬೋದು. ತೃತೀಯ ಭಾವಾಧಿಪತಿ ಅಂದ್ರೆ ಕುಟುಂಬಕ್ಕೆ ಸಂಬಂಧಪಟ್ಟವರು, ಮತ್ತೆ ನಿಮ್ಮ ಸುತ್ತಮುತ್ತ ನೆರೆಹೊರೆಯವರು, ಸ್ನೇಹಿತರು, ಮಿತ್ರರು, ಇವರುಗಳ ಜೊತೆಯಲ್ಲಿ ಹೆಚ್ಚು ಸಮಯವನ್ನ ಕಳೆಯುವಂಥದ್ದು, ಅವರುಗಳ ಸಹಾಯ ಪಡ್ಕೊಂಡು ಬಹುಮುಖ್ಯವಾದ ಕೆಲವು ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು ಆಗತ್ತೆ. ಚತುರ್ಥಾಧಿಪತಿ ಶುಕ್ರಗ್ರಹ ಭಾಗ್ಯದಲ್ಲಿದ್ದಾನೆ. ಆಸ್ತಿ ವಿಚಾರವಾಗಿ, ಭೂಮಿ ವಿಚಾರವಾಗಿ ಏನೇ ಕೆಲಸಗಳಾಗ್ಬೇಕಂತಿದ್ರು ಕೂಡ ಈ ತಿಂಗಳಲ್ಲಿ ಆಗತ್ತೆ. ಕಾರಣ ಏನಪ್ಪಾ ಅಂದ್ರೆ ಭೂಮಿಪುತ್ರ ಮಂಗಳ ದಶಮ ಸ್ಥಾನಾಧಿಪತಿಯಾಗಿ ದಶಮದಲ್ಲಿ ಸ್ವಕ್ಷೇತ್ರದಲ್ಲಿ ಪ್ರಬಲನಾಗಿರೋದು ಒಂದ್ ಕಡೆ ಆದ್ರೆ ಅವನ ದೃಷ್ಟಿ ನಾಲ್ಕನೇ ಮನೆ ಮೇಲಿದೆ. ನಾಲ್ಕನೇ ಮನೆ ಅನ್ನೋದೇ ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಂತ ಭಾವ. ಹಾಗಾಗಿ ಒಂದ್ ರೀತಿಯಲ್ಲಿ ನಿಮ್ದು ಏನೋ ಒಂದು ಕೆಲಸ ಸಕ್ಸಸ್ ಆಗ್ಬೇಕಿತ್ತು, ತುಂಬಾ ಅಡೆತಡೆ ಬರ್ತಾ ಇತ್ತು, ಅದು ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ಕೆಲಸ ಆಗಿರುತ್ತೆ ಅನ್ಕೊಳ್ಳಿ. ಅಂತಹ ಕೆಲಸಗಳಲ್ಲಿ ಇದ್ದಂತಹ ಅಡೆತಡೆಗಳು ನಿವಾರಣೆ ಆಗುತ್ತೆ. ಹಾಗೆ ಚತುರ್ಥಾಧಿಪತಿ ಭಾಗ್ಯದಲ್ಲಿರೋದ್ರಿಂದ ಸೈಟು, ಮನೆ ತಗೊಳ್ಳುವಂತ ವಿಚಾರ, ಸೇಲ್ ಮಾಡುವಂತ ವಿಚಾರ, ಅಥವಾ ವಾಹನ ಖರೀದಿ ಮಾಡಬೇಕು ಅನ್ಕೊಂಡಿದ್ರೆ ಅಂತಹ ವಿಷಯದಲ್ಲಿ ಅನುಕೂಲಗಳಾಗುತ್ತೆ. ಒಡವೆ ವಸ್ತ್ರ ಖರೀದಿ ಮಾಡುವಂಥದ್ದು, ಯಾಕಂದ್ರೆ ಶುಕ್ರ ಭಾಗ್ಯದಲ್ಲಿದ್ದಾನೆ ಅಂತಂದ್ರೆ ಯಾವುದೋ ಒಂದು ಅದೃಷ್ಟ. ಆಮೇಲೆ ಶುಕ್ರ ಕೊಡುವಂತಹ ಸಂತೋಷ ಒಂಥರ ಹೇಗೆ ಅಂದ್ರೆ ವೈಭವದ ಸಂತೋಷ ಕೊಡ್ತಾನೆ ಅವನು. ಆಂತರಿಕವಾಗಿ ಅಲ್ದಿದ್ರು ಕೂಡ ಆ ಕ್ಷಣಕ್ಕೆ ನಿಮ್ಗೆ ಸಂತೋಷ ಆಗತ್ತೆ. ನೋಡಿ, ಮನೆಗೆ ಏನಾದ್ರೂ ಒಂದು ವಸ್ತು ತಂದ ಖುಷಿ ಆಗತ್ತೆ, ಬಟ್ಟೆ ವಸ್ತ್ರ ಖರೀದಿ ಮಾಡಿದಾಗ ಖುಷಿ ಆಗತ್ತೆ, ಏನಾದ್ರೂ ಬೆಲೆ ಬಾಳುವಂತಹ ವಸ್ತುಗಳನ್ನ ಖರೀದಿ ಮಾಡಿದಾಗ ಖುಷಿ ಆಗತ್ತೆ. ಆ ಖುಷಿಗಳೆಲ್ಲ ನಿಮ್ಗೆ ತಾತ್ಕಾಲಿಕ, ಅಂದ್ರೆ ಒಂದು ಹಂತದವರೆಗೆ ಒಂದ್ ಸ್ವಲ್ಪ ದಿನ ಇರುತ್ತೆ, ಆಮೇಲೆ ಆ ಖುಷಿ ಕಮ್ಮಿ ಆಗ್ಬಿಡುತ್ತೆ. ಇಂತಹ ಖುಷಿ ಸಂತೋಷ ಶುಕ್ರನಿಂದ ಬರುತ್ತೆ. ಆದ್ರೆ ಸದಾ ಸಂತೋಷ ಕೊಡುವಂಥದ್ದು ಒಂದು ಒಳ್ಳೆ ಕುಟುಂಬ, ಒಳ್ಳೆ ಸಂಬಂಧಗಳು, ಒಳ್ಳೆ ಮಕ್ಕಳು, ಒಂದು ಒಳ್ಳೆ ವೈವಾಹಿಕ ಜೀವನ, ಇದು ಸದಾ ಸಂತೋಷ ಕೊಡ್ತಾ ಇರುತ್ತೆ. ಈ ಥರದ ಸಂತೋಷವನ್ನ, ಈ ಥರದ ಸುಖ ನೆಮ್ಮದಿಯನ್ನ ಕೊಡುವಂತ ಗ್ರಹ ಗುರು ಆಗಿರ್ತಾನೆ. ಸುಖಕ್ಕೆ ಕಾರಕ ಗುರು ಪ್ಲಸ್ ಶುಕ್ರ. ಆದ್ರೆ ಇವರಿಬ್ರು ಕೊಡೋ ಸಂತೋಷ ಬೇರೆ ತರ ಇರುತ್ತೆ. ಆದ್ರೆ ಶುಕ್ರ ಗ್ರಹ ಸ್ವಕ್ಷೇತ್ರದಲ್ಲಿರೋದ್ರಿಂದ ಈ ತರ ಒಂದ್ ರೀತಿ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಳುವಂಥದ್ದು. ಇವಾಗ ಏನೋ ಇಷ್ಟವಾದ ಸ್ಥಳಕ್ಕೆ ಟ್ರಾವೆಲ್ ಮಾಡ್ತೀರಾ, ಇಷ್ಟವಾದ ವಸ್ತುವನ್ನ ತಗೊಳ್ತೀರಾ, ಆಮೇಲೆ ಬೆಲೆ ಬಾಳುವಂತ ವಸ್ತು ತಗೊಳ್ತೀರಾ, ಮೊಬೈಲ್ ಖರೀದಿ ಮಾಡೋದು ಅಥವಾ ಶಾಪಿಂಗ್ ಮಾಡೋದು, ಈ ತರದ್ ಏನೋ ಒಂದಿಷ್ಟು ಖುಷಿ ಅಂದ್ರೆ ಸ್ವಲ್ಪ ದೊಡ್ಡ ಮಟ್ಟದ ಆಸೆಗಳನ್ನ ಈಡೇರಿಸ್ಕೊಳ್ತೀರಾ ಕುಂಭರಾಶಿಯವರು. ಏನಪ್ಪಾ ಸಾಡೆ ಸಾತ್ ನಡೀತಿದೆ, ಇನ್ನೇನ್ ಆಸೆ ಈಡೇರಿಸ್ಕೊಳ್ಳೋಣ, ಬರೀ ಕಷ್ಟನೇ ಅಂತ ಕೆಲವ್ರು ಅನ್ಕೋಬಹುದು. ಸಾಡೆ ಸಾತ್ ನಡೀತಿದೆ ಅನ್ನೋದನ್ನ ಮೈಂಡ್ ಇಂದ ತೆಗ್ದ್ಬಿಡಿ. ಯಾಕಂದ್ರೆ ಎಲ್ರಿಗೂ ಒಂದೇ ತರ ಫಲ ಕೊಡೋದಿಲ್ಲ ಶನಿ ಗ್ರಹ. ಸಾಡೆ ಸಾತ್ನ ಕೊನೆಯ ಹಂತ ಇದು. ಮತ್ತೆ ಎಲ್ಲಾ ಗ್ರಹಗಳು ಶುಭ ಫಲವನ್ನ ಕೊಡ್ತಾ ಇದ್ದಾರೆ ನಿಮ್ಗೆ. ಶನಿಯಿಂದ ಬರುವಂತಹ ಶುಭ ಫಲವನ್ನ ಒಂದು 30-40% ಅಂತಾನೆ ಅನ್ಕೊಳ್ಳಿ. ಯಾಕಂದ್ರೆ ಅವ್ನು ನಿಮ್ ರಾಶ್ಯಾಧಿಪತಿನೇ ಅಲ್ವಾ, ನಿಮ್ಮನ್ ಯಾಕೆ ಕಾಡಿಸ್ತಾನ ಅವನು? ಈಗ ಕಳೆದ 5 ವರ್ಷದಿಂದ ನಿಮ್ಗೆ ಒಂದಿಷ್ಟು ಸಮಸ್ಯೆಗಳನ್ನ ಕೊಟ್ಟಿದ್ದಾನೆ. ಆದ್ರೆ ನಾನೇ ನನ್ ಕಣ್ಣಾರ ನೋಡ್ತಾ ಇದ್ದೀನಿ, ಕುಂಭರಾಶಿಯವರಿಗೆ ಸಾಡೆ ಸಾತ್ ನಡೆದ್ರು ಕೂಡ ಕೆಲವರಿಗೆ ಶುಭನೂ ಆಗಿದೆ ಇದೇ ಸಾಡೆ ಸಾತ್ನಲ್ಲಿ. ಯಾಕೆಂದ್ರೆ ಅದು ಅವನ ಮೂಲ ತ್ರಿಕೋನ ರಾಶಿ. ನಿಮ್ಗೆ ಎಷ್ಟು ಕಷ್ಟಗಳನ್ನ ಕೊಡ್ತಾನೋ ಅಷ್ಟೇ ಶುಭ ಫಲವನ್ನ ಕೊಡ್ತಾನೆ. ಕಷ್ಟನೂ ಕೊಡ್ತಾನೆ, ಹಿಂದೆನೆ ನಿಮ್ಗೆ ಅದನ್ನ ಪರಿಹಾರ ಮಾಡ್ಕೊಳ್ಳುವಂತ ಮಾರ್ಗವನ್ನು ತೋರಿಸ್ತಾನೆ. ನಿಮ್ಗೆ ಅವನೇ ಟೀಚರ್.
ಶನಿಗ್ರಹನೇ ಟೀಚರ್ ಅವನು ನಿಮ್ಗೆ. ಹಾಗಾಗಿ ಈ ತರದ್ದೆಲ್ಲ ಶುಭ ಫಲವನ್ನ ಶುಕ್ರ ಗ್ರಹ ಕೊಡ್ತಾ ಇದ್ದಾನೆ. ಇನ್ನು 9ನೇ ಮನೆಯಲ್ಲಿ ರವಿ ನೀಚನಾಗಿದ್ದಾನೆ. ಸಪ್ತಮಾಧಿಪತಿ ರವಿ ನೀಚನಾಗಿ 9ನೇ ಮನೆಯಲ್ಲಿದ್ದಾನೆ. ಸಂಗಾತಿಯ ಆರೋಗ್ಯದಲ್ಲಿ ಏನೋ ವ್ಯತ್ಯಾಸಗಳಾಗೋದು, ಅವರ ವಿಚಾರದಲ್ಲಿ ಏನೋ ಒಂದು ಚಿಂತೆ ನಿಮ್ಮನ್ನು ಕಾಡುತ್ತೆ. ಏನಾದ್ರೂ ಆಗಿರಬಹುದು. ಆದ್ರೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಆ ಥರದ್ದೆಲ್ಲ ಏನಿಲ್ಲ. ಯಾಕಂದ್ರೆ 7ನೇ ಮನೆಯಲ್ಲಿ ಯಾವುದೇ ಪಾಪಗ್ರಹಗಳಿಲ್ಲ. ಅಂದ್ರೆ ಕೇತು ಇದ್ದಾನೆ, ಬಟ್ ಕೇತು ಗ್ರಹ ನಿಮ್ಗೆ ಇವಾಗ ಏನು ಹೊಸದಾಗಿ ಈ ತಿಂಗಳು ಬಂದಿಲ್ಲ, ಸುಮಾರು ದಿನ ಆಯ್ತು ಕೇತು ಗ್ರಹ ಸಪ್ತಮಕ್ಕೆ ಬಂದು ನಿಮ್ ರಾಶಿಗೆ ರಾಹು ಬಂದು, ಅದೆಲ್ಲ ಮುಂಚೆಯಿಂದ ಹೇಗಿತ್ತು ಹಾಗೆ ಇರುತ್ತೆ. ನಿಮ್ಮ ಕುಟುಂಬದ ಜೀವನದಲ್ಲಿ ಏನೂ ವ್ಯತ್ಯಾಸ ಆಗಲ್ಲ. ಆದ್ರೆ ನಿಮ್ಮ ಸಂಗಾತಿಯ ಆರೋಗ್ಯದಲ್ಲಿ ಏನೋ ಸಮಸ್ಯೆಗಳಾಗ್ತಾ ಇದೆ, ಅವ್ರಿಗೇನೋ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಅವರ ವೃತ್ತಿಯಲ್ಲಿ ಏನೋ ತೊಂದರೆ ಆಗ್ತಾ ಇದೆ, ಅದು ನಿಮ್ಗೂ ಕೂಡ ಬೇಸರವನ್ನ ತರ್ತಾ ಇದೆ, ಇಂಥದ್ದೇನೋ ನಡೆಯುತ್ತೆ. 17ನೇ ತಾರೀಕುವರೆಗೂ ಇರುತ್ತೆ ಇದು. 17ನೇ ತಾರೀಕಿನ ನಂತರ ನಿಮ್ಮ ಸಂಗಾತಿಯ ವಿಚಾರದಲ್ಲಿ ಯಾವ ವಿಷಯಕ್ಕೆ ಬೇಸರ ಆಗಿತ್ತೋ ಆ ವಿಷಯದಲ್ಲಿದ್ದಂತಹ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಇನ್ನು ನಿಮಗೆ ದಶಮ ಭಾವದಲ್ಲಿ ಬುಧ ಗ್ರಹ ಇದ್ದಾನೆ. ಪಂಚಮಾಧಿಪತಿ ಅಷ್ಟಮಾಧಿಪತಿ ಎರಡೂ ಆಗಿರ್ತಕ್ಕಂಥ ಬುಧ ದಶಮದಲ್ಲಿ ಸ್ಥಿತನಾಗಿರೋದ್ರಿಂದ ವೃತ್ತಿಯ ವಿಚಾರದಲ್ಲಿ ತುಂಬಾ ಚೆನ್ನಾಗಿದೆ. ಸ್ವಂತ ಉದ್ಯೋಗವನ್ನ ಮಾಡ್ತಾ ಇರುವಂತವ್ರಿಗೆ ಲಾಭ ಚೆನ್ನಾಗಿದೆ, ಖರ್ಚು ಜಾಸ್ತಿ ಇರುತ್ತೆ. ಅದು ಇದು ವಸ್ತುಗಳೆಲ್ಲ ತಗೊಳ್ತಿರಲ್ಲ, ಹಂಗಾಗಿ ಖರ್ಚು ಆಗೇ ಆಗತ್ತೆ, ಆದ್ರೆ ಲಾಭನೂ ಇದೆ. ಇಲ್ಲಿ ಏನ್ ಅರ್ಥ ಮಾಡ್ಕೋಬೇಕು, ನಿಮ್ಗೆ ದುಡ್ಡು ಬರುತ್ತೆ, ಖರ್ಚಾಗತ್ತೆ, ಆದ್ರೆ ಹಣಕಾಸಿನ ಮುಗ್ಗಟ್ಟು ಬರಲ್ಲ. ಅಂದ್ರೆ ದುಡ್ಡಿಲ್ಲ ಅನ್ಬಿಟ್ಟು ಬೇರೆಯವ್ರನ್ನ ಕೇಳುವಂತಹ ಪರಿಸ್ಥಿತಿ ಅಂತೂ ಬರಲ್ಲ. ಇದು ಪ್ಲಸ್ ಅಂದ್ರೆ. ಆಮೇಲೆ ನೀವು ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ದೀರಾ, ಇವಾಗ ಏನಾದ್ರೂ ಪ್ರೈವೇಟ್ ಜಾಬ್ ಅಲ್ಲಿ ಇದ್ದೀರಾ ಅನ್ಕೊಳ್ಳಿ, ಯಾವ್ದೋ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅನ್ಕೊಳ್ಳಿ, ಅಲ್ಲಿ ಕೆಲಸದಲ್ಲಿ ಬಹಳಷ್ಟು ಅನುಕೂಲ ಇರುತ್ತೆ. ಆದ್ರೆ ಸ್ವಲ್ಪ ಟೆನ್ಷನ್ ಇರುತ್ತೆ. ಯಾಕಂದ್ರೆ ಸ್ವಲ್ಪ ವಿಶೇಷವಾದ ಜವಾಬ್ದಾರಿಗಳನ್ನ ತಗೊಳ್ತೀರಾ, ಅಲ್ಲಿ ವಿಶೇಷವಾದ ಜವಾಬ್ದಾರಿಗಳಿಗೆ ನಿಮ್ಗೊಂದು ಸಾಮರ್ಥ್ಯ ಇದೆ, ನಿಮ್ಗೆ ಬುದ್ಧಿಮಟ್ಟ ಜಾಸ್ತಿ ಇದೆ, ನಿಮ್ಗೆ ತುಂಬಾ ತಿಳುವಳಿಕೆ ಇದೆ, ಜಾಬ್ ಬಗ್ಗೆ ನಿಮ್ಗೆ ನಾಲೆಡ್ಜ್ ಇದೆ ಅಂದಾಗ ನಿಮ್ಗೆ ಸ್ವಲ್ಪ ಜವಾಬ್ದಾರಿ ಕೊಡ್ತಾರೆ. ಆ ಜವಾಬ್ದಾರಿ ಕೊಟ್ಟಾಗ ಮೊದ್ಲೇನ್ ಅನ್ಸುತ್ತೆ, ಸ್ವಲ್ಪ ಭಯ ಆಗತ್ತೆ. ಈ ಜವಾಬ್ದಾರಿ ನಿಭಾಯಿಸದೆ ಹೋದ್ರೆ ನಾನ್ ಸೋತ್ ಬಿಡ್ತೀನಲ್ಲ ನನ್ನ ಒಂದು ವೃತ್ತಿ ವಿಚಾರದಲ್ಲಿ ಅಂತ ಅನ್ಸುತ್ತೆ. ಆತರ ಸ್ವಲ್ಪ ಟೆನ್ಷನ್ ಇರುತ್ತೆ ಸ್ಟಾರ್ಟಿಂಗ್ ಅಲ್ಲಿ. ಆದ್ರೆ ಇಲ್ಲಿ ದಶಮಾಧಿಪತಿ ದಶಮದಲ್ಲೇ ಇದ್ದಾನೆ, ಸೋಲೋದಕ್ ಬಿಡೋದಿಲ್ಲ. ಯಾಕಂದ್ರೆ ದಶಮ ಅನ್ನೋದೇ ಜಯಸ್ಥಾನ, ವಿಜಯದಶಮಿ ಅಂತ ಹೇಳ್ತೀವಿ. ದಶಮಿ ನೋಡಿ, ಆ ಜಗನ್ಮಾತೆ ಕೂಡ ವಿಜಯವನ್ನು ಸಾಧಿಸಿದಂಥದ್ದು ದಶಮಿ. ದಶಮಿ ತಿಥಿಯಲ್ಲಿ ಹುಟ್ಟಿದವರು ಹಾಗೇನೆ ಲೈಫಲ್ಲಿ ಸೋಲು ಒಪ್ಕೊಳ್ಳೋದೇ ಇಲ್ಲ. ಅವ್ರು ಅನ್ಕೊಂಡಿದ್ ಕೆಲ್ಸವನ್ನ ಮಾಡೇ ಮಾಡ್ತಾರೆ. ಏನೋ 15 ತಿಥಿಗಳು ಬರುತ್ತಲ್ಲ, ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ ಅಂತ, ಅದರಲ್ಲಿ ದಶಮಿ ತಿಥಿ ಇರುತ್ತೆ ನೋಡಿ. ಆ ದಶಮಿ ತಿಥಿಯಲ್ಲಿ ಹುಟ್ಟಿದವರು ಅಷ್ಟೇನೆ, ಲೈಫಲ್ಲಿ ಎಷ್ಟೇ ಕಷ್ಟ ಆದ್ರೂ ಅವ್ರು ಸೋಲಲ್ಲ, ಜೀವನದಲ್ಲಿ ಸಾಧನೆ ಮಾಡ್ತಾರೆ.
ಅದೇ ತರ ದಶಮ ಸ್ಥಾನದಲ್ಲಿ ಶುಭಗ್ರಹ ಇದ್ರೂ ಅಷ್ಟೇ, ಅವರು ಲೈಫಲ್ಲಿ ಸೋಲಲ್ಲ. ಎಷ್ಟು ಸಲ ಸೋತ್ರು ಮತ್ತೆ ಎದ್ದು ನಿಂತ್ಕೋತಾರೆ, ಮತ್ತೆ ಬದುಕನ್ನ ಪ್ರಾರಂಭ ಮಾಡ್ತಾರೆ. ಅಷ್ಟು ಬಲವನ್ನ ಕೊಡುತ್ತೆ 10ನೇ ಮನೆ. ಈ 10ನೇ ಮನೆ ಅಧಿಪತಿ 10ನೇ ಮನೆಯಲ್ಲಿ ದಿಗ್ಬಲನಾಗಿರೋದ್ರಿಂದ ಏನೇ ಟೆನ್ಷನ್ಗಳಿದ್ರು ಕೂಡ ಕೊಟ್ಟಿರೋ ಜವಾಬ್ದಾರಿನ ಕರೆಕ್ಟಾಗಿ ನಿಭಾಯಿಸ್ತೀರಾ. ನಿಮ್ಮ ಹೆಸರು ಗೌರವ ಎಲ್ಲ ಜಾಸ್ತಿ ಆಗುತ್ತೆ. ಬಟ್ ನಿಭಾಯಿಸುವವರೆಗೂ, ಅದು ಕಂಪ್ಲೀಟ್ ಆಗೋವರೆಗೂ ಒಂದು ಟೆನ್ಷನ್ ಇರುತ್ತೆ ನಿಮ್ಗೆ. 17ನೇ ತಾರೀಕುವರೆಗೂ ಆತಂಕ ಬೇರೆ ಇರುತ್ತೆ, ಸ್ವಲ್ಪ ನಿಮ್ಮ ಆತ್ಮಸ್ಥೈರ್ಯ ಕುಗ್ತಾ ಇರುತ್ತೆ. ಸೂರ್ಯ ನೀಚನಾಗಿರ್ತಾನಲ್ಲ, ಹಾಗಾಗಿ 17ನೇ ತಾರೀಕಿಗೆ ಸೂರ್ಯ ಕೂಡ ದಶಮಕ್ಕೆ ಬಂದ್ಬಿಡ್ತಾನೆ, ಅವನು ಅಲ್ಲಿ ದಿಗ್ಬಲ. ಸೂರ್ಯ ಮತ್ತೆ ಕುಜ ಒಟ್ಟಿಗೆ ಸೇರಿದ್ರೆ ಮುಗೀತು, ಅಸಾಧ್ಯ ಅನ್ನೋ ಮಾತೇ ಇಲ್ಲ, ಎಲ್ಲವನ್ನು ಸಾಧನೆ ಮಾಡ್ತೀನಿ ಅಂತಾರೆ. ಯಾಕಂದ್ರೆ ದೈಹಿಕ ಸಾಮರ್ಥ್ಯವನ್ನ ಮಂಗಳ ಕೊಡ್ತಾನೆ, ಮತ್ತೆ ಆತ್ಮ ಸ್ಥೈರ್ಯವನ್ನ ರವಿ ಕೊಡ್ತಾನೆ, ಬುದ್ಧಿ ಸಾಮರ್ಥ್ಯವನ್ನ ಬುಧ ಕೊಡ್ತಾನೆ. ಈ ಮೂರು ಇದ್ರೆ ಸಾಕಲ್ಲ. ಹಾಗಾಗಿ ಎಲ್ಲ ರೀತಿಯಲ್ಲೂ ಚೆನ್ನಾಗಿದೆ ಕುಂಭರಾಶಿಯವ್ರಿಗೆ. ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ 17ನೇ ತಾರೀಕು ಮೇಲೆ ತುಂಬಾ ಚೆನ್ನಾಗಿದೆ. ಸ್ವಂತ ಬಿಸ್ನೆಸ್ ಮಾಡೋರ್ಗೆ ತುಂಬಾನೇ ಚೆನ್ನಾಗಿದೆ. ಖರ್ಚು ಸ್ವಲ್ಪ ಜಾಸ್ತಿ ಇರುತ್ತೆ. ಆದ್ರೆ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೆ 17ನೇ ತಾರೀಕುವರೆಗೂ ಸ್ವಲ್ಪ ನಿಧಾನವಾಗಿರುತ್ತೆ, ನಿಮ್ ಬಿಸ್ನೆಸ್ ಸ್ಲೋ ಆಗಿರುತ್ತೆ. 17ನೇ ತಾರೀಕು ನಂತರ ತುಂಬಾ ಚೆನ್ನಾಗಿ ನಿಮ್ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್, ಕೆಲಸಗಳು ತುಂಬಾ ಚೆನ್ನಾಗಾಗೋದು, ನೀವು ಎಲ್ಲಾ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರೋದು, ಈ ತರ ಎಲ್ಲಾ ವಿಷಯದಲ್ಲೂ ಕೂಡ ಅನುಕೂಲಗಳಾಗ್ತಾ ಹೋಗುತ್ತೆ. ಇನ್ನು ಪಂಚಮಾಧಿಪತಿ ಬುಧ ದಶಮದಲ್ಲಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಬಹಳ ಶುಭದಾಯಕವಾದ ಸಮಯ ಅಂತ ಹೇಳ್ಬೋದು. ಎಲ್ಲಾ ರೀತಿಯಲ್ಲೂ ಚೆನ್ನಾಗಿದೆ. ಗುರು 6ನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಖರ್ಚು ಜಾಸ್ತಿ ಆಗ್ತಾ ಇರುತ್ತೆ. ಬಟ್ ನೀವು ಗುರುಗೆ ಪರಿಹಾರ ಮಾಡ್ಕೊಳ್ಳೋದಕ್ಕಿಂತ ಚಂದ್ರನಿಗೆ ಪರಿಹಾರ ಮಾಡ್ಕೊಳ್ಳಿ. ಯಾಕಂದ್ರೆ ಖರ್ಚು ಮಾಡಿಸೋನೇ ಚಂದ್ರ. ನಿಮ್ ಮನಸ್ಸು ಅದನ್ನ ತಗೊಂಡ್ಬಿಡೋಣ, ಇದನ್ನ ತಗೊಂಡ್ಬಿಡೋಣ ಆತರ ಎಲ್ಲ ಅನಿಸ್ತಿರುತ್ತೆ. ಗುರು ಉಚ್ಚ ಕ್ಷೇತ್ರದಲ್ಲಿದ್ದಾನಲ್ವಾ, ಹಾಗಾಗಿ ಆ ಗುರುವಿಗೆ ಪರಿಹಾರ ಬೇಡ, ಚಂದ್ರನಿಗೆ ಪರಿಹಾರ ಮಾಡಿ. ಯಾಕಂದ್ರೆ ಮನಸ್ಸನ್ನ ಕಂಟ್ರೋಲ್ ಮಾಡ್ಕೋಬೇಕಲ್ವಾ. ಸಿಕ್ ಸಿಕ್ಕಿದ್ದೆಲ್ಲ ತಗೊಂಡ್ರೆ ಇರೋ ಬರೋ ದುಡ್ಡೆಲ್ಲ ಖರ್ಚಾಗ್ಬಿಡುತ್ತೆ. ಆಮೇಲೆ ಯೋಚನೆ ಮಾಡ್ತಾರೆ ಇದನ್ನೆಲ್ಲ ತಗೋಬಾರ್ದಾಗಿತ್ತು ನಾನು ಅಂತ. ಹಾಗಾಗಿ ಪ್ರತಿ ಸೋಮವಾರ ಅಕ್ಕಿ ದಾನ ಮಾಡಿ. ಸಾಡೆ ಸಾತ್ ಶನಿಗೆ ಪರಿಹಾರ ಮಾಡ್ತಾ ಇದ್ದೀರಾ ಅನ್ಕೊಳ್ತೀನಿ. ಆದ್ರೂ ಒಂದ್ಸಲ ಹೇಳ್ತೀನಿ, ಪ್ರತಿ ಶನಿವಾರ ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಮಾಡ್ಬಿಟ್ಟು ಎಳ್ಳೆಣ್ಣೆಯಿಂದ 2 ದೀಪ ಹಚ್ಚಿ ಅಶ್ವತ್ಥ ವೃಕ್ಷವನ್ನ 9 ಪ್ರದಕ್ಷಿಣೆ ಮಾಡಾದ್ಮೇಲೆ ಅಶ್ವತ್ಥ ವೃಕ್ಷವನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಬನ್ನಿ. ಇದಿಷ್ಟು ಪರಿಹಾರ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಈ ತಿಂಗಳು ಕುಂಭರಾಶಿಯವ್ರಿಗೆ ಬಹಳ ಶುಭದಾಯಕವಾದ ತಿಂಗಳು ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.